ನಮಸ್ತೆ ಎಲ್ರಿಗೂ, ನೀವು ನೋಡ್ತಾ ಇರೋದು Oneindia Kannada Live. ನಾನು ಪ್ರತಿಮಾ. ಇವತ್ತು ಕೂಡ ತುಂಬಾನೇ ಸುದ್ದಿ ಇದೆ. ಜಾಸ್ತಿ ಸುದ್ದಿ ಇರೋದು ರಾಜಕೀಯದ ಸುದ್ದಿ ಅಂತ ಹೇಳ್ಬೋದು. ಯಾಕೆಂದ್ರೆ ನೀವು ಗಮನಿಸ್ತಾ ಇದ್ದೀರಾ, ಕರ್ನಾಟಕದಲ್ಲಿ ಈ ಪವರ್ ಶೇರಿಂಗ್ ಅನ್ನೋ ವಿಚಾರ ಬಂದಾಗ್ಲಿಂದ ಪ್ರತಿನಿತ್ಯ ಒಂದಲ್ಲ ಒಂದು ಬೆಳವಣಿಗೆ ಆಗ್ತಾನೆ ಇರುತ್ತೆ. ಅದರಲ್ಲಂತೂ ಈಗ ಸಿದ್ದರಾಮಯ್ಯನವರ ಮಗ ಕೊಟ್ಟಂತ ಹೇಳಿಕೆ, ಅದಕ್ಕೆ DK ಬಣದವರು ಯಾವ ರೀತಿ ರಿಯಾಕ್ಟ್ ಮಾಡ್ತಾ ಇದ್ದಾರೆ ಅನ್ನೋ ಸುದ್ದಿ, ಇನ್ನು RSS ವಿಚಾರದಲ್ಲಿ ಪ್ರಿಯಾಂಕ್ ಖರ್ಗೆ ಅವರ ಹೋರಾಟ ಯಾವ ರೀತಿಯಾಗಿ ಸಾಗ್ತಾ ಇದೆ, ಇನ್ನು ಏನೇನೆಲ್ಲ ಪ್ಲಾನ್ ಮಾಡ್ಕೊಳ್ತಾ ಇದ್ದಾರೆ ಅನ್ನೋ ಸುದ್ದಿ ಇದೆ. ಜೊತೆಗೆ ಬಿಗ್ ಬಾಸ್ ವಿಚಾರದಲ್ಲೂ ಕೂಡ ಒಂದು ಸುದ್ದಿ ಇದೆ, ಪೊಲೀಸ್ ಕಂಪ್ಲೇಂಟ್ ಆಗಿರೋದು, ಅದೇನು ಅಂತ ಹೇಳ್ತೀನಿ. ಹಾಗೆ ನಮ್ಮ ಟೀಮ್ ಇಂಡಿಯಾ ಅಂತ ಬಂದಾಗ ಆಸ್ಟ್ರೇಲಿಯಾ ಪ್ರವಾಸದಲ್ಲಿದೆ, ಪರ್ಫಾರ್ಮೆನ್ಸ್ ಅಂತೂ ಎರಡೂ ಮ್ಯಾಚ್ ಅಲ್ಲಿ ಹೋಗಿದೆ. ಸೊ ಇನ್ನು ಒಂದ್ ಮ್ಯಾಚ್ ನಲ್ಲಾದ್ರೂ ಗೆಲ್ಬಹುದಾ ಇಲ್ವಾ ಗೊತ್ತಿಲ್ಲ. ಬಟ್ ಈಗ ಸೋಲಿಗೆ ಟೀಮ್ ಇಂಡಿಯಾ ಆಸ್ಟ್ರೇಲಿಯಾ ವಿರುದ್ಧ ಸೋಲೋದಕ್ಕೆ ಏನೇನ್ ಕಾರಣಗಳು ಪ್ರಮುಖವಾದ್ವು ಅನ್ನೋ ವಿಚಾರದ ಬಗ್ಗೆ ಒಂದಷ್ಟು ವಿಚಾರ ಇದೆ ಹೇಳೋದು. ಸೊ ಎಲ್ಲವನ್ನ ಡೀಟೇಲ್ ಆಗಿ ಹೇಳ್ತೀನಿ. ಸೊ ಕೊನೆ ತನಕ ವಿಡಿಯೋ ನೋಡಿ. ಹಾಗೆ ಏನಾದ್ರೂ ನಿಮ್ಮ ಅಭಿಪ್ರಾಯಗಳಿದ್ರೆ ಕಮೆಂಟ್ ಮಾಡಿ ತಿಳಿಸ್ಬೋದು. ಹಾಗೆ ನಮ್ಮ ಚಾನೆಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಸೊ ಮೊದಲ ಸುದ್ದಿ ಅಂತ ಬಂದ್ರೆ ನಿಮಗೆ ಗೊತ್ತೇ ಇದೆ, ರಾಜ್ಯ ಕಾಂಗ್ರೆಸ್ನಲ್ಲಿ ಈಗ ಯಾವ ರೀತಿಯಾದಂತ ಡೆವಲಪ್ಮೆಂಟ್ಸ್ ಆಗ್ತಾ ಇದೆ ಈ ಸಿಎಂ ಕುರ್ಚಿ ಕಿತ್ತಾಟ ವಿಚಾರದಲ್ಲಿ. ಉರಿಯೋ ಬೆಂಕಿಗೆ ತುಪ್ಪ ಸುರಿದ್ರು ಅನ್ನೋ ಹಾಗೆ ಈಗ ಸಿದ್ದರಾಮಯ್ಯನವರ ಮಗ ಯತೀಂದ್ರ ಅವರು ಸಿದ್ದರಾಮಯ್ಯನವರು ಕೊಟ್ಟಿರೋ ಅಂದ್ರೆ ಅವರ ತಂದೆ ಬಗ್ಗೆ ಕೊಟ್ಟಿರುವಂತಹ ಹೇಳಿಕೆ ಈಗ ಕಾಂಗ್ರೆಸ್ ವಲಯದಲ್ಲೇ ಒಂದಷ್ಟು ಚರ್ಚೆಗೆ ಎಡೆ ಮಾಡಿಕೊಟ್ಟಿದೆ. ಸಿದ್ದರಾಮಯ್ಯನವರ ನಂತರ ಸತೀಶ್ ಜಾರಕಿಹೊಳಿ ಅವರು ಸಿಎಂ ಆಗ್ತಾರೆ ಅನ್ನೋ ಅರ್ಥದಲ್ಲಿ ಈ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈಗ ಇದು ಇನ್ನೊಂದು ಬಣ ಅಂದ್ರೆ DK ಬಣದ ಶಾಸಕರ ಆಕ್ರೋಶಕ್ಕೆ ಕಾರಣವಾಗ್ತಾ ಇದೆ. ಈಗ ಸಿದ್ದರಾಮಯ್ಯನವರ ಮಗ ಯತೀಂದ್ರ ವಿರುದ್ಧ ಚನ್ನಗಿರಿ ಕಾಂಗ್ರೆಸ್ ಶಾಸಕ ಶಿವಗಂಗಾ ಬಸವರಾಜ್ ಆಗಿರಬಹುದು, ಇನ್ನು ಕುಣಿಗಲ್ ಶಾಸಕ ರಂಗನಾಥ್ ಆಗಿರಬಹುದು, ಇನ್ನು ರಾಮನಗರ ಶಾಸಕ ಇಕ್ಬಾಲ್ ಹುಸೇನ್ ಆಗಿರ್ಬೋದು, ಹೀಗೆ ಅನೇಕರು ತಿರುಗೇಟನ್ನ ಕೊಡ್ತಾ ಇದ್ದಾರೆ. ಜೊತೆಗೆ ಯತೀಂದ್ರ ಅವರ ವಿರುದ್ಧ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಸಿಎಂ ಬದಲಾವಣೆ ವಿಚಾರದ ಬಗ್ಗೆ ಹೈಕಮಾಂಡ್ ನಿರ್ಧಾರ ಮಾಡುತ್ತೆ, ಉತ್ತರಾಧಿಕಾರಿ ಯಾರು ಅನ್ನೋದನ್ನು ಕೂಡ ಹೈಕಮಾಂಡ್ ನಿರ್ಧಾರ ಮಾಡುತ್ತೆ. ಯತೀಂದ್ರ ಈ ತರ ಹೇಳಿಕೆಯನ್ನ ಕೊಟ್ಟು ಪಕ್ಷಕ್ಕೆ ಮುಜುಗರ ಕೊಡುವಂತ ಕೆಲಸ ಮಾಡಬಾರ್ದು, ಇದೊಂದು ರೀತಿ ಬಾಲಿಶವಾಗಿರೋ ಹೇಳಿಕೆ ಅಂತ ರಿಯಾಕ್ಟ್ ಮಾಡಿದ್ದಾರೆ ಶಿವಗಂಗಾ ಬಸವರಾಜ್ ಅವರು. ಹಾಗೇನೆ 2028ಕ್ಕೂ ಕಾಂಗ್ರೆಸ್ ಅಧಿಕಾರಕ್ಕೆ ಬರುತ್ತೆ, ಈ ನಿಟ್ಟಿನಲ್ಲಿ ಗಮನ ಹರಿಸ್ಬೇಕು, ಇಂಥವ್ರ ಬಗ್ಗೆ ಹೈಕಮಾಂಡ್ ಗಮನ ಹರಿಸ್ಬೇಕು. ಒಂದು ವೇಳೆ ಈ ರೀತಿಯಾಗಿ ನಾನೇನಾದ್ರೂ ಹೇಳಿಕೆ ಕೊಟ್ರೆ ನೋಟಿಸ್ ಕೊಡ್ತಾರೆ, ಆದ್ರೆ ಮುಖ್ಯಮಂತ್ರಿಗಳ ಮಕ್ಕಳಾದ್ರೆ ಸುಮ್ನೆ ಇರೋದು ಯಾವ ನ್ಯಾಯ, ಇದ್ರ ಬಗ್ಗೆ ಹೈಕಮಾಂಡ್ ಕ್ರಮ ಕೈಗೊಳ್ಬೇಕು ಅಂತಾನು ಹೇಳಿದ್ದಾರೆ. ಇನ್ನು ಸತೀಶ್ ಜಾರಕಿಹೊಳಿ ಸಾಹೇಬ್ರು 2032ಕ್ಕೆ ಸಿಎಂ ಕ್ಲೈಮ್ ಮಾಡ್ತೀನಿ ಅಂತ ಹೇಳ್ಕೊಂಡಿದ್ದಾರೆ. ಆ ವೇಳೆ ನಾವು ಅವ್ರಿಗೆ ಸಪೋರ್ಟ್ ಮಾಡ್ತೀವಿ ಅಂತಾನು ಬಸವರಾಜ್ ಹೇಳಿರೋ ಹೇಳಿಕೆ. ಜೊತೆಗೆ ಶಿವಕುಮಾರ್ ಅವರ ಆಪ್ತ ವಲಯದಲ್ಲೇ ಗುರುತಿಸಿಕೊಂಡಿರುವಂತ ರಾಮನಗರ ಶಾಸಕ ಇಕ್ಬಾಲ್ ಹುಸೇನ್ ಅವರು ಕೂಡ ತುಂಬಾ ಕಟುವಾಗಿ ರಿಯಾಕ್ಟ್ ಮಾಡಿದ್ದಾರೆ. ರಾಮನಗರದ ಅಂಕನಹಳ್ಳಿ ಗ್ರಾಮದಲ್ಲಿ ಮಾಧ್ಯಮಗಳ ಜೊತೆ ಮಾತನಾಡ್ತಾ ಇರ್ಬೇಕಾದ್ರೆ ಅವರು ಯತೀಂದ್ರ ಅವರ ಹೇಳಿಕೆಯನ್ನ ಎಳಸು ಸ್ಟೇಟ್ಮೆಂಟ್ ಅಂತ ಬಣ್ಣಿಸೋ ಮೂಲಕ ನೇರವಾಗಿಯೇ ವಾಗ್ದಾಳಿ ನಡೆಸಿದ್ರು. ನಿಮ್ ಮಾತು ಇನ್ನೂ ಬಲ್ತಿಲ್ಲ ಅಂತ ಹೇಳಿದ್ದಾರೆ. ಯತೀಂದ್ರ ಅವರ ಹೇಳಿಕೆ ಬಗ್ಗೆ ಅವರಿಗೆ ತುಂಬಾನೇ ಅಸಮಾಧಾನ ಇದ್ದ ಹಾಗೆ ಕಾಣಿಸ್ತಾ ಇತ್ತು ಅವರ ಮಾತಿನ ಮುಖಾಂತರ. ಅದಕ್ಕಾಗಿ ಅವ್ರು ಹೇಳಿದ್ದು, ಅವರೊಬ್ರು ಜವಾಬ್ದಾರಿಯುತ ಸ್ಥಾನದಲ್ಲಿರೋ ಮಗ, ಇಂತಹ ಎಳಸು ಸ್ಟೇಟ್ಮೆಂಟ್ ಗಳನ್ನ ಕೊಡಬಾರದು. ನಿಮ್ಮ ಮಾತು ಇನ್ನೂ ಬಲ್ತಿಲ್ಲ, ನಿಮ್ಮ ಮಾತಲ್ಲಿ ಇನ್ನೂ ಶಕ್ತಿ ಬಂದಿಲ್ಲ, ಇಂತಹ ಹೇಳಿಕೆಗಳಿಂದ ಪಕ್ಷದಲ್ಲಿ ಗೊಂದಲ ಕ್ರಿಯೇಟ್ ಮಾಡೋದು ಸರಿಯಲ್ಲ. ನೀವು ದೊಡ್ಡ ಮನೆತನದಲ್ಲಿ ಗೌರವಯುತವಾದಂತ ಸ್ಥಾನದಲ್ಲಿದ್ದೀರಾ, ದಯವಿಟ್ಟು ಗೌರವಯುತವಾಗಿರೋ ಹೇಳಿಕೆಗಳನ್ನ ಕೊಡಿ. ನೀವಾಗೆ ಕೆಳಗ್ ಬೀಳೋದು ನಮ್ಗೆ ಯಾರಿಗೂ ಇಷ್ಟ ಇಲ್ಲ ಅಂತ ತಮ್ಮ ಖಡಕ್ ಮಾತುಗಳಲ್ಲೇ ಎಚ್ಚರಿಸಿದ್ದಾರೆ. ಇನ್ನು ನಾವು ಮಾಡಿದ್ರೆ ಬಲಾತ್ಕಾರ, ಬೇರೆಯವರು ಮಾಡಿದ್ರೆ ಚಮತ್ಕಾರನ ಅಂತ ಕೂಡ ಪ್ರಶ್ನೆ ಕೇಳಿದ್ದಾರೆ. ಯತೀಂದ್ರ ಅವರು ಕೊಟ್ಟಂತ ಹೇಳಿಕೆಗೆ ಕೆಪಿಸಿಸಿಯಿಂದ ಯಾವುದೇ ನೋಟಿಸ್ ಜಾರಿ ಆಗದ್ರ ಬಗ್ಗೆ ಈ ರೀತಿಯಾಗಿ ಹೇಳಿದ್ದವರು ಪಕ್ಷದ ಒಳಗಿನ ತಾರತಮ್ಯದ ಬಗ್ಗೆ ಪರೋಕ್ಷವಾಗಿ ಅಸಮಾಧಾನ ಹೊರಹಾಕಿದ್ರು. ನಾವೇನಾದ್ರೂ ಈ ರೀತಿ ಮಾಡಿದ್ರೆ ಬಲಾತ್ಕಾರ ಅಂತ ಹೇಳ್ತಾರೆ, ಆದ್ರೆ ಸಿಎಂ ಮಗ ಅನ್ನೋ ಕಾರಣಕ್ಕೆ ಅವ್ರು ಮಾಡ್ಬಿಟ್ರೆ ಇದು ಚಮತ್ಕಾರನಾ? ಆ ಥರದ ಪರಿಸ್ಥಿತಿ ಇದೆಯಾ? ಇದ್ರ ಬಗ್ಗೆ ನಾನೇನ್ ಹೆಚ್ಚು ಮಾತನಾಡೋದಿಲ್ಲ, ಅವ್ರು ಮಾಡಿದ ತಪ್ಪನ್ನ ತಿದ್ಕೊಳ್ತಾರೆ ಅನ್ನೋ ನಂಬಿಕೆ ನನಗಿದೆ. ಈ ವಿಷಯವಾಗಿ ನನ್ನ ಮೌನವೇ ಉತ್ತರ ಅಂತ ಎಲ್ಲವನ್ನು ಮಾತಾಡಾದ ಮೇಲೆ ಈ ರೀತಿ ಹೇಳಿಕೆ ಕೊಟ್ಟಿದ್ದಾರೆ. ಯಾಕೆಂದ್ರೆ ಈ ಹಿಂದೆಯಿಂದಾನು ಇಕ್ಬಾಲ್ ಅವರು DK ಪರವಾಗಿ ಮಾತನಾಡ್ತಾ ಬರ್ತಿದ್ರು. 2-3 ಸಲ DK next CM ಆಗ್ತಾರೆ, ನವೆಂಬರ್ ಅಲ್ಲಿ ಆಗೇ ಆಗತ್ತೆ, 100% ಅವರೇ ಸಿಎಂ ಅಂತ ಹೇಳಿದ್ರು. ಸೊ ಒಂದ್ ರೀತಿ ಪಕ್ಷಕ್ಕೆ ಮುಜುಗರ ಆಗುವಂತಹ, ಇನ್ನೊಂದು ಬಣಕ್ಕೆ ಒಂದು ಅಸ್ತ್ರ ಕೊಡುವಂತಹ ರೀತಿಯಲ್ಲಿ ಹೇಳಿಕೆಗಳನ್ನ ಕೊಡಬಾರದು ಅನ್ನೋ ಕಾರಣಕ್ಕೆ DK Shivakumar ಅವರು ನೋಟಿಸ್ ಕೂಡ ಜಾರಿ ಮಾಡಿದ್ರು ಇವರಿಗೆ ಕೆಪಿಸಿಸಿ ವತಿಯಿಂದ. ಸೊ ಈಗ ಯತೀಂದ್ರ ಅವ್ರು ಹೇಳಿದಾರಲ್ಲ, ಅವರಿಗೂ ಕೂಡ ನೋಟಿಸ್ ಜಾರಿ ಮಾಡ್ಲಿ ಅನ್ನೋದು ಇವರ ಉದ್ದೇಶ. ಸೊ ಮುಂದಿನ ದಿನಗಳಲ್ಲಿ ಜಾರಿ ಮಾಡ್ತಾರಾ ಇಲ್ವಾ ಗೊತ್ತಿಲ್ಲ, ಬಟ್ ಪಕ್ಷಕ್ಕಾಗಿ DKಶಿ ಅವರ ಶ್ರಮ ಅಪಾರ ಇದೆ. ಹೀಗಾಗಿ ಅವರಿಗೆ ಮುಖ್ಯಮಂತ್ರಿ ಸ್ಥಾನ ಸಿಗೋದು ಸೂಕ್ತ, ಮುಖ್ಯಮಂತ್ರಿ ಆಗೇ ಆಗ್ತಾರೆ ಅನ್ನುವಂತ ನಂಬಿಕೆ ನಮಗೆ ಇದೆ ಅನ್ನುವಂತ ಒಂದಷ್ಟು ಆತ್ಮವಿಶ್ವಾಸದ ಮಾತುಗಳನ್ನು ಕೂಡ ಅವರು ಆಡಿದ್ದಾರೆ. ಯಾಕೆಂದ್ರೆ ಪಕ್ಷವನ್ನ ಸಂಘಟನೆ ಮಾಡುವುದಕ್ಕೆ ಅವರು ಪಡ್ತಾ ಇರೋ ಶ್ರಮ ಎಲ್ರಿಗೂ ಗೊತ್ತಿದೆ. ಯೂತ್ ಕಾಂಗ್ರೆಸ್ ಹಂತದಿಂದ ಬಂದು ಪಕ್ಷವನ್ನ ಕಟ್ಟಿ ಬೆಳೆಸಿದ್ದಾರೆ, ನಮ್ಮೆಲ್ರಿಗೂ ಶಕ್ತಿ ತುಂಬೋ ಕೆಲಸವನ್ನ ಮಾಡ್ತಿದ್ದಾರೆ. ಇಂತಹ ಸಂದರ್ಭದಲ್ಲಿ ಯಾರೂ ಕೂಡ ಗೊಂದಲ ಕ್ರಿಯೇಟ್ ಆಗೋ ರೀತಿಯಲ್ಲಿ ಹೇಳಿಕೆಯನ್ನ ಕೊಡಬಾರ್ದು ಅಂತ ಯತೀಂದ್ರ ಅವರ ಹೆಸರನ್ನ ಹೇಳದೆ ಅವರ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಈ ವಿಚಾರವನ್ನ ಸೂಕ್ಷ್ಮವಾಗಿ ನೋಡ್ತಾ ಇರುವಂತ ಬಿಜೆಪಿ ಸುಮ್ಮನಿರೋದಕ್ಕೆ ಸಾಧ್ಯನಾ? ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮೇಲೆ ಪೋಸ್ಟ್ ಹಾಕ್ತಾ ಇದ್ದಾರೆ. ಹಾಗೆ ಆರ್ ಅಶೋಕ್ ಆದಿಯಾಗಿ ಬೇರೆ ಬೇರೆ ನಾಯಕರು ಕೂಡ ಇದಕ್ಕೆ ರಿಯಾಕ್ಟ್ ಮಾಡ್ತಿದ್ದಾರೆ. ಇಲ್ಲಿ ಸಿದ್ದರಾಮಯ್ಯ ಪದತ್ಯಾಗಕ್ಕೆ ದಿನಗಣನೆ ಶುರುವಾಗಿದೆ. ನಮ್ಮ ಅಪ್ಪ ರಾಜಕೀಯ ಜೀವನದ ಕೊನೆಗಾಲದಲ್ಲಿದ್ದಾರೆ ಅಂತ ಹೇಳ್ತಾ ಮುಂದಿನ ಉತ್ತರಾಧಿಕಾರಿಯನ್ನ ಘೋಷಿಸಿದ್ದಾರೆ ಸಿಎಂ ಸಿದ್ದರಾಮಯ್ಯನವರ ಪುತ್ರ. ರಾಜಕೀಯ ಜೀವನದ ಕೊನೆಗಾಲದಲ್ಲೂ ಡಿಕೆಶಿಗೆ ಚೆಕ್ಮೇಟ್ ಕೊಡೋದಕ್ಕೆ ಮುಂದಾದ ಸಿದ್ದು ಟೀಮ್ ಅಂತ ಹೇಳಿದೆ. ಟ್ವೀಟ್ ನಲ್ಲಿ ಯತೀಂದ್ರ ಅವರು ಕೊಟ್ಟಂತ ಹೇಳಿಕೆ ಇರೋ ವಿಡಿಯೋವನ್ನ ಶೇರ್ ಮಾಡಿ ಈ ರೀತಿ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದೆ.
ಇನ್ನೊಂದು ಕಡೆ ಆರ್ ಅಶೋಕ್ ಅವರು ಕೂಡ ಈ ವಿಚಾರದ ಬಗ್ಗೆ ಯಾವ ರೀತಿ ರಿಯಾಕ್ಟ್ ಮಾಡಿದ್ದಾರೆ ಅಂದ್ರೆ, DCM DK Shivakumar ಅವರು ದಾರಿ ತಪ್ಪಿದ ಮಗ, ಅವರು ಚಾಮುಂಡಿ, ಮಾರಮ್ಮ, ಗೌರಮ್ಮ, ರಾಘವೇಂದ್ರ ಸ್ವಾಮಿ ಅಂತ ಟೆಂಪಲ್ ರನ್ ಮಾಡೋದ್ರಿಂದ ಏನು ಯೂಸ್ ಆಗೋದಿಲ್ಲ. ಅದ್ರ ಬದಲಿಗೆ ದೊಡ್ಡ ಟೆಂಪಲ್ ರನ್ ಇದೆಯಲ್ಲ, I mean ದೊಡ್ಡ ಟೆಂಪಲ್ ಅಂತಂದ್ರೆ ಅದು ಇಟಲಿ ಟೆಂಪಲ್ ಅಂತ, ಆ ಟೆಂಪಲ್ ಸುತ್ತಬೇಕು ಇವರು. ಅಲ್ಲಿ ಸರಿಯಾದ ಕಪ್ಪ ಕಾಣಿಕೆ ಕೊಟ್ಟು ದೇವರನ್ನ ಪ್ರದಕ್ಷಿಣೆ ಹಾಕಿದ್ರೆ ಮಾತ್ರ ಅವರು ಮುಖ್ಯಮಂತ್ರಿ ಆಗ್ತಾರೆ ಅಂತ ವ್ಯಂಗ್ಯದ ಮಾತನ್ನ ಆಡಿದ್ದಾರೆ. ಅಂದ್ರೆ ಇಲ್ಲಿ ಹೈಕಮಾಂಡ್ ಮೆಚ್ಚಿಸ್ಬೇಕು ಅಂದ್ರೆ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವರನ್ನ ಮೆಚ್ಚಿಸ್ಬೇಕು, ಕಪ್ಪ ಕೊಡಬೇಕು, ಆಗಷ್ಟೇ ಸಿಎಂ ಸ್ಥಾನ ಸಿಗುತ್ತೆ ಅಂತ ಮಾರ್ಮಿಕವಾಗಿ ಹೇಳಿರೋದವರು. ಇನ್ನು ನಾಯಕತ್ವ ವಿಚಾರವಾಗಿ ಯತೀಂದ್ರ ಸಿದ್ದರಾಮಯ್ಯ ಆಡಿರೋ ಮಾತು DK Shivakumar ರನ್ನ ಒಂದ್ ರೀತಿ ಗಂಗಾ ನದಿಯಲ್ಲಿ ಮುಳುಗಿಸಿದಂತಾಗಿದೆ ಅಂತಾನು ಹೇಳಿದ್ದಾರೆ. ಕರ್ನಾಟಕದಲ್ಲಿ ನವೆಂಬರ್ ಕ್ರಾಂತಿ ಆಗತ್ತೆ ಅಂತ ನಾವ್ ಹೇಳಿದ್ದಕ್ಕೆ ಕಾಂಗ್ರೆಸ್ ನಾಯಕರೆಲ್ಲರೂ ಯಾವ ಕ್ರಾಂತಿನೂ ಇಲ್ಲ, ಬರೀ ಭ್ರಾಂತಿ ಅಂತ ಹೇಳ್ತಾ ಇದ್ರು. ಆದ್ರೆ ಇವಾಗ ಯಾಕೆ ಈ ರೀತಿ ಮಾತಾಡ್ತಾ ಇದ್ದಾರೆ ಅಂತಾನು ಪ್ರಶ್ನೆ ಮಾಡಿದ್ದಾರೆ. ಯತೀಂದ್ರ ಹೇಳಿರೋದು ತಮ್ಮ ವೈಯಕ್ತಿಕ ಅಭಿಪ್ರಾಯ ಅಂತ ಈ ವಿಚಾರದಲ್ಲಿ ಈಗ ಸತೀಶ್ ಜಾರಕಿಹೊಳಿ ಅವರು ಕೂಡ ರಿಯಾಕ್ಟ್ ಮಾಡಿದ್ದಾರೆ. ಯಾಕೆಂದ್ರೆ ಸತೀಶ್ ಜಾರಕಿಹೊಳಿ ಅವರೇ ಉತ್ತರಾಧಿಕಾರಿ ಅನ್ನೋ ನಿಟ್ಟಿನಲ್ಲಿ ಹೇಳಿದ್ರು. ನೆಕ್ಸ್ಟ್ ಸಿಎಂ ಆದ್ರೆ ಅದು ಸತೀಶ್ ಜಾರಕಿಹೊಳಿ ಆಗಬೇಕು ಅನ್ನೋ ಅರ್ಥದಲ್ಲೇ ಹೇಳಿದ್ದು ಯತೀಂದ್ರ ಅವರು. ಈಗ ಈ ವಿಚಾರದಲ್ಲಿ ರಿಯಾಕ್ಟ್ ಮಾಡಿದ್ದಾರೆ ಸತೀಶ್ ಜಾರಕಿಹೊಳಿ ಅವರು. ರಾಜ್ಯದಲ್ಲಿ ಸಿಎಂ ಉತ್ತರಾಧಿಕಾರಿ ಯಾರಾಗ್ಬೇಕು ಅನ್ನೋದ್ರ ಬಗ್ಗೆ ಇನ್ನೂ ತುಂಬಾ ದೂರದ ದಿನಗಳಿದೆ, ಅದಕ್ಕೆ ಸೊ ಕಾದು ನೋಡ್ಬೇಕಾಗತ್ತೆ. ಸದ್ಯಕ್ಕೆ ಏನು ಹೇಳೋದಕ್ಕಾಗೋದಿಲ್ಲ. ಪಕ್ಷ ಯಾರು ನಾಯಕರು ಅನ್ನೋದನ್ನ ಡಿಸೈಡ್ ಮಾಡ್ಬೇಕು. ಎಲ್ಲರೂ ಜೊತೆ ಸೇರ್ಕೊಂಡು ಒಗ್ಗಟ್ಟಿನಿಂದ ಹೋಗೋ ಪ್ರಯತ್ನವನ್ನ ಮಾಡ್ತೀವಿ. ಈ ಎಲ್ಲಾ ಗೊಂದಲಗಳು 2028ಕ್ಕೇನೆ ಕ್ಲಿಯರ್ ಆಗುತ್ತೆ. ಸೊ ಈಗ್ಲೇ ಏನ್ ಹೇಳೋದಕ್ಕೂ ಸಾಧ್ಯ ಇಲ್ಲ ಅಂತ ಒಂದ್ ರೀತಿ ಅಡ್ಡಗೋಡೆ ಮೇಲೆ ದೀಪ ಇಟ್ಟ ಹಾಗೆ ಸತೀಶ್ ಜಾರಕಿಹೊಳಿ ಅವರು ಮಾತನಾಡಿದ್ರು. ಇನ್ನು ಇದಕ್ಕೆ DK Shivakumar ಅವರು ಕೂಡ ರಿಯಾಕ್ಟ್ ಮಾಡಿದ್ದಾರೆ. ಯತೀಂದ್ರ ಅವರು ಯಾವ ರೀತಿಯಾಗಿ ಹೇಳಿದ್ರು, ಏನ್ ಹೇಳಿದ್ರು ಅನ್ನೋದನ್ನ ಅವ್ರನ್ನೇ ಕೇಳ್ಬೇಕು. ನನಗೆ ಯಾರು ಏನ್ ಹೇಳಿದ್ರು ಅನ್ನೋದು ಮುಖ್ಯ ಅಲ್ಲ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೆ ನಾನು ಈಗಾಗಲೇ ಪಕ್ಷದ ಹೈಕಮಾಂಡ್ಗೆ ವಿಧೇಯರಾಗಿ ಒಟ್ಟಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಹಾಗೆ ನಿಮ್ ಕೆಲಸಗಳು, ಸೇವೆಗಳನ್ನ ಪಕ್ಷದ ಹೈಕಮಾಂಡ್ ಗುರುತಿಸ್ತಾ ಇಲ್ವಾ ಅಂತ ಪ್ರಶ್ನೆ ಕೇಳಿದ್ದಕ್ಕೆ ಸ್ವಲ್ಪ ಟ್ರಿಗರ್ ಆದ್ರು ಅನ್ನೋ ರೀತಿಯಲ್ಲೇ ರಿಯಾಕ್ಟ್ ಮಾಡಿದ್ರು DK Shivakumar ಅವರು. ನಿಮ್ಗೇನ್ ಸಮಸ್ಯೆ? ನಿಮ್ಗೆ ಮೀಡಿಯಾದವರಿಗೆ ಸಮಸ್ಯೆ ಅಂತ ಅನ್ನಿಸ್ತಾ ಇದೆ. ನಾನು ಪಕ್ಷದ ಅಧ್ಯಕ್ಷನಾಗಿದ್ದೀನಿ, DCM ಆಗಿದ್ದೀನಿ, ದೊಡ್ಡ ದೊಡ್ಡ ಖಾತೆಗಳನ್ನ ನಿರ್ವಹಿಸ್ತಾ ಇದ್ದೀನಿ, ಈ ರಾಜ್ಯದಲ್ಲಿ ಇತಿಹಾಸವನ್ನ ನಿರ್ಮಿಸ್ತಾ ಇದ್ದೀವಿ, ಒಂದಷ್ಟು ಒಳ್ಳೆ ಕೆಲಸ ಕಾರ್ಯಗಳನ್ನ ಮಾಡ್ತಾ. ಸೊ ಪ್ರತಿಯೊಂದು ಇಲಾಖೆಯಲ್ಲೂ ಹೊಸ ಕೆಲಸವನ್ನ ಮಾಡ್ತಾ ಇದ್ದೀವಿ, ಐತಿಹಾಸಿಕ ತೀರ್ಮಾನವನ್ನು ಕೂಡ ತೆಗೆದುಕೊಳ್ತಾ ಇದ್ದೀವಿ ಅಂತ ಹೇಳಿದ್ರು. ಸೊ ಕಾಂಗ್ರೆಸ್ ಪಕ್ಷ ಏನ್ ಮಾಡ್ಬೇಕು ಅದನ್ನ ಮಾಡುತ್ತೆ, ನನಗೇನ್ ಕೊಡ್ಬೇಕು ಅದೆಲ್ಲವನ್ನ ಕೊಟ್ಟಿದೆ, ಸೊ ನಿಮಗೇನ್ ಸಮಸ್ಯೆ ಅನ್ನೋ ರೀತಿಯಲ್ಲಿ ಕೇಳಿದ್ದಾರೆ. ಹಾಗೆ DK Shivakumar ಅವ್ರಿಗೆ ಇಲ್ಲಿ ಅಸಮಾಧಾನ ಇದೆ ಅನ್ನೋದು ಕೂಡ ಇಲ್ಲಿ ಕಾಣಿಸುತ್ತೆ. ಆದ್ರೆ ನೇರವಾಗಿ ತಮ್ಮ ಅಸಮಾಧಾನ ಏನಿದೆ, ಆಕ್ರೋಶ ಇದೆ, ಅದನ್ನ ರಿಯಾಕ್ಟ್ ಮಾಡೋದಕ್ಕಾಗೋದಿಲ್ಲ. ಸೊ ಈ ಹಿಂದೆ ಆ ರೀತಿಯಾಗಿ ತಕ್ಷಣ ರಿಯಾಕ್ಟ್ ಮಾಡಿ ಒಂದಷ್ಟು ಪಕ್ಷಕ್ಕೆ ಮುಜುಗರ ಆಗೋ ರೀತಿಯಲ್ಲೋ ಅವರಿಗೆ ಒಂದಷ್ಟು ಕಸಿವಿಸಿಯಾಗೋ ರೀತಿಯಲ್ಲಿ ಒಂದಷ್ಟು ಬೆಳವಣಿಗೆಗಳಾಗಿದ್ವು. ಸೊ ಈಗ ಏನೇ ಮಾಡಿದ್ರು ಅಳೆದು ತೂಗಿ ಯೋಚನೆ ಮಾಡಿ ಮಾತಾಡ್ತಾ ಇದ್ದಾರೆ. ಹಾಗಂದ್ ಮಾತ್ರಕ್ಕೆ DK Shivakumar silent ಆಗಂತೂ ಕೂತಿಲ್ಲ, ತಮ್ಮ ತಂತ್ರಗಾರಿಕೆಯನ್ನ ಮಾಡ್ಕೊಂಡೇ ಬರ್ತಾ ಇದ್ದಾರೆ. ಯಾಕಂದ್ರೆ ಸಿಎಂ ಆಗ್ಲೇಬೇಕು ಅನ್ನೋ ಕನಸಿದೆ, ಅದನ್ನ ನನಸು ಮಾಡ್ಕೊಳ್ಳೋದಕ್ಕೆ ಸಚಿವರು ಹಾಗೆ ಶಾಸಕರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳೋ ಕೆಲಸದಲ್ಲಿ ಪ್ರಯತ್ನ ಪಡ್ತಾ ಇದ್ದಾರೆ. ಮುಖ್ಯಮಂತ್ರಿ ಸ್ಥಾನದ ಮೇಲೆ ಕಣ್ಣಿಟ್ಟಿರುವಂತ DK Shivakumar ಪದೇ ಪದೇ ದೆಹಲಿಗೆ ಹೋಗ್ತಾ ಇದ್ದಾರೆ. ಹಾಗೆ ಇನ್ನೊಂದ್ ಕಡೆಯಲ್ಲಿ ಟೆಂಪಲ್ ರನ್ ಮಾಡ್ತಿದ್ದಾರೆ. ಬೆಂಗಳೂರಿನಲ್ಲಿ ನಡಿಗೆ ಮಾಡೋ ಮೂಲಕ ಜನರ ಗಮನ ಸೆಳೀತಾ ಇದ್ದಾರೆ. ಶಾಸಕರು ಸಚಿವರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳೋ ನಿಟ್ಟಿನಲ್ಲಿ ತುಂಬಾನೇ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. ಹಾಗೆ ಶಾಸಕರಿಗೆಲ್ಲ ಕಾಲ್ ಮಾಡಿ ನಿಮ್ಮ ಸಮಸ್ಯೆ ಏನು, ಕ್ಷೇತ್ರದಲ್ಲಿ ಏನಾಗ್ತಾ ಇದೆ ಅನ್ನೋದ್ರ ಎಲ್ಲದ್ರ ಬಗ್ಗೆ ಚರ್ಚೆ ಮಾಡ್ತಾ ಇದ್ದಾರೆ. ಸಮಸ್ಯೆಗಳನ್ನ ಬಗೆಹರಿಸೋ ನಿಟ್ಟಿನಲ್ಲಿ ಭರವಸೆಗಳನ್ನ ಕೊಡ್ತಾ ಶಾಸಕರಿಗೆ ಹತ್ರ ಆಗ್ತಾ ಇದ್ದಾರೆ. ಅವರ ಸಮಸ್ಯೆಗಳನ್ನ ಆಲಿಸೋ ನೆಪದಲ್ಲಿ ಒಂದ್ ರೀತಿ ಅವರ ಜೊತೆ ವಿಶ್ವಾಸ ಗಳಿಸ್ತಾ ಇದ್ದಾರೆ ಅಂತ ಹೇಳ್ಬೋದಾಗತ್ತೆ. ಇನ್ನು ನವೆಂಬರ್ ಕ್ರಾಂತಿ ಒಂದ್ ಕಡೆ ಆದ್ರೆ ಈಗ DK Shivakumar ಪ್ರಯತ್ನ ಈ ತರ. ಹಾಗೇನೆ ನವೆಂಬರ್ ಕ್ರಾಂತಿ ಆಗತ್ತೆ ಅಂತ ಹೇಳ್ತಾ ಇರೋದ್ರಿಂದ ಏನಪ್ಪಾ ಆಗತ್ತೆ, ಸಿಎಂ ಬದಲಾವಣೆನಾ ಅಥವಾ ಸಂಪುಟ ವಿಸ್ತರಣೆನಾ ಅನ್ನೋ ವಿಷಯದ ಮಧ್ಯೆ ಇನ್ನೊಂದು ಕಡೆಯಲ್ಲಿ RSS ಕಿಚ್ಚು ಇಲ್ಲಿ ಧಗಧಗಿಸ್ತಾ ಇದೆ. ಈ ನವೆಂಬರ್ 2ನೇ ತಾರೀಕು RSS ಪಥಸಂಚಲನಕ್ಕೆ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ RSS ನವರು. ಅನುಮತಿಯನ್ನ ಕೋರಿ ಹೈಕೋರ್ಟ್ಗೆ ಅರ್ಜಿಯನ್ನ ಕೂಡ ಸಲ್ಲಿಸಿದ್ದಾರೆ. ಈ ಅರ್ಜಿ ವಿಚಾರಣೆ ನಾಳೆ ನಡೀತಾ ಇದೆ. ಹಾಗೆ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ ನವೆಂಬರ್ 2ನೇ ತಾರೀಕು ತಮಗೂ ಮೆರವಣಿಗೆ ಹಾಗೆ ಪಥಸಂಚಲನಕ್ಕೆ ಅನುಮತಿ ಕೊಡಬೇಕು ಅಂತ ಇತರೆ 5 ಸಂಘಟನೆಗಳು ಕೂಡ ಅರ್ಜಿ ಸಲ್ಲಿಸಿದೆ. 100 ವರ್ಷ ಪೂರೈಸಿರೋ ಹಿನ್ನೆಲೆಯಲ್ಲಿ RSS ಪಥಸಂಚಲನಕ್ಕೆ ಮುಂದಾಗಿತ್ತು. ಈ ವೇಳೆ ಪ್ರಿಯಾಂಕ್ ಖರ್ಗೆ ಅವರು ಮನವಿ ಮಾಡಿಕೊಂಡಿದ್ದಕ್ಕೆ ಸರ್ಕಾರಿ ಜಾಗಗಳಲ್ಲಿ ಖಾಸಗಿ ಕಾರ್ಯಕ್ರಮಗಳಿಗೆ ಅನುಮತಿ ಕಡ್ಡಾಯಗೊಳಿಸಿ ರಾಜ್ಯ ಸರ್ಕಾರ ಆದೇಶ ಹೊರಡಿಸಿತು. ಇದರಿಂದ ಕೋಪಗೊಂಡಿರೋ RSS ಬಿಜೆಪಿಗರು ರಾಜ್ಯಾದ್ಯಂತ ಪಥಸಂಚಲನವನ್ನ ಹಮ್ಮಿಕೊಂಡಿದ್ರು. ಆದ್ರೆ ಚಿತ್ತಾಪುರದಲ್ಲಿ ಅನುಮತಿಯನ್ನ ಕೊಟ್ಟಿರಲಿಲ್ಲ. ಇದನ್ನ ಪ್ರಶ್ನಿಸಿ ಕೋರ್ಟ್ ಮೊರೆ ಹೋಗಿದ್ರು. ಈಗ ನವೆಂಬರ್ 2ಕ್ಕೆ ತಮಗೂ ಅನುಮತಿ ಕೊಡಬೇಕು ಅಂತ ಒಂದಲ್ಲ ಎರಡಲ್ಲ 5 ಸಂಘಟನೆಗಳು ಮನವಿ ಮಾಡ್ಕೊಂಡಿವೆ. ಭೀಮ್ ಆರ್ಮಿ, ಕುರುಬ ಸಂಘಟನೆ, ಕ್ರೈಸ್ತ ಸಮುದಾಯ, ರೈತ ಸಂಘ, ಹಸಿರು ಸೇನೆ, ಹೀಗೆ ಬೇರೆ ಬೇರೆ ಕಾರಣಗಳನ್ನ ಕೊಟ್ಟು ಪ್ರತಿಭಟನಾ ಮೆರವಣಿಗೆಗೆ ಸಜ್ಜಾಗಿವೆ. RSS ಸೇರಿ ಒಟ್ಟು 6 ಸಂಘಟನೆಗಳು ಒಂದೇ ದಿನ ಪಥ ಸಂಚಲನಕ್ಕೆ ಮನವಿ ಮಾಡಿಕೊಂಡಿವೆ. ಇದು ಜಿಲ್ಲಾಡಳಿತ ಹಾಗೆ ತಾಲೂಕು ಆಡಳಿತಗಳಿಗೆ ಒಂದ್ ರೀತಿ ನುಂಗಲಾರದ ಬಿಸಿ ತುಪ್ಪ ಅಂತ ಹೇಳ್ಬಹುದು. ನಾಳೆ ಕಲಬುರಗಿ ಹೈಕೋರ್ಟ್ ಪೀಠದಲ್ಲಿ RSS ಸಲ್ಲಿಸಿರುವಂತಹ ಅರ್ಜಿ ವಿಚಾರಣೆ ನಡೀತಾ ಇದೆ. ಅರ್ಜಿಗಳ ಬಗ್ಗೆ ಜಿಲ್ಲಾಡಳಿತ ಯಾವ ರೀತಿಯ ವರದಿ ಸಲ್ಲಿಸುತ್ತೆ, ಅಂತಿಮವಾಗಿ ಯಾರಿಗೆ ಚಿತ್ತಾಪುರದಲ್ಲಿ ಅವಕಾಶ ಸಿಗುತ್ತೆ ಪಥಸಂಚಲನ ಮಾಡೋಕೆ ಅನ್ನೋದು ಒಂದ್ ರೀತಿ ಕುತೂಹಲಕ್ಕೆ ಕಾರಣ ಆಗಿದೆ. ಬಟ್ ಇಲ್ಲಿ ನಾನಾಗ್ಲೇ ಹೇಳ್ದ ಹಾಗೆ ಜಿಲ್ಲಾಡಳಿತಕ್ಕೆ ಒಂದಷ್ಟು ಟೆನ್ಷನ್ ಆಗಿದೆ ಅಂತಂದ್ರೆ ಆಗ್ಲೇ ಹೇಳ್ದೆ, ಒಟ್ಟು 6 ಸಂಘಟನೆಗಳು ಚಿತ್ತಾಪುರದಲ್ಲಿ ಪಥಸಂಚಲನವನ್ನ ಮಾಡ್ತಾರೆ, ಪ್ರತಿಭಟನಾ ಮೆರವಣಿಗೆ ಮಾಡ್ತಾರೆ ಅಂತಂದ್ರೆ ಒಂದಷ್ಟು ಕ್ಲಾಶಸ್ ಆಗಬಹುದು, ಏನಾದ್ರೂ ಅಹಿತಕರ ಘಟನೆಗಳಾಗಬಹುದು. ಈ ತರದ ಪರಿಸ್ಥಿತಿಯನ್ನ ಹೇಗ್ ನಿಭಾಯಿಸೋದಪ್ಪ ಅನ್ನೋ ಟೆನ್ಷನ್ ಸಹಜವಾಗಿದ್ದೇ ಇರುತ್ತೆ. ಬಟ್ ಕೋರ್ಟ್ ಯಾವ ರೀತಿ ತೀರ್ಪು ಕೊಡುತ್ತೆ ಕಾದು ನೋಡ್ಬೇಕಾಗತ್ತೆ. ಇನ್ನು ಪ್ರಿಯಾಂಕ್ ಖರ್ಗೆ ಅವರನ್ನ ಉಪಮುಖ್ಯಮಂತ್ರಿ ಮಾಡಬೇಕು ಅನ್ನೋ ಕಸರತ್ತುಗಳು ನಡೀತಾ ಇವೆ. ಆ ಮೂಲಕ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ ಅಂತ AICC ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರ ಜೊತೆ ಒಪ್ಪಂದ ಆಗಿದೆ. ಇದನ್ನ ಮರೆಮಾಚೋ ಕಾರಣಕ್ಕಾಗೇನೆ RSS ವಿವಾದ ಶುರುವಾಗಿದೆ ಅಂತ ಶ್ರೀರಾಮುಲು ಅವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ. ದೇಶಭಕ್ತಿ ಸಂಘಟನೆ ಬೆಂಬಲಿಸುವವರ ವಿರುದ್ಧ ಕಾಂಗ್ರೆಸ್ ಸರ್ಕಾರ ಕ್ರಮ ಕೈಗೊಳ್ತಾ ಇದೆ. ಆದ್ರೆ ಪಾಕಿಸ್ತಾನ ಪರ ಘೋಷಣೆ ಕೂಗೋರನ್ನ ರಾಜ್ಯಸಭಾ ಸದಸ್ಯರನ್ನಾಗಿ ಮಾಡೋದು ಹಾಗೆ ರಕ್ಷಿಸೋ ಕೆಲಸ ಈ ಸರ್ಕಾರದಿಂದ ಆಗ್ತಾ ಇದೆ ಅಂತ ವಾಗ್ದಾಳಿ ನಡೆಸಿದ್ದಾರೆ. ವಾಲ್ಮೀಕಿ ಸಮುದಾಯಕ್ಕೆ ಸೇರಿದ ಸತೀಶ್ ಜಾರಕಿಹೊಳಿ ಸಿಎಂ ಆದ್ರೆ ನಮ್ಮ ಬೆಂಬಲ ಇದೆ. ಪಕ್ಷಕ್ಕಾಗಿ ಅವರು ದುಡಿದಿದ್ದಾರೆ. ರಾಜ್ಯದಲ್ಲಿ ಅಘೋಷಿತ ತುರ್ತು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸರ್ಕಾರದ ವೈಫಲ್ಯಗಳನ್ನ ಖಂಡಿಸಿದ್ರೆ ಅವರಿಗೆ ತೊಂದರೆ ಕೊಡೋ ಕೆಲಸ ಆಗ್ತಾ ಇದೆ. ಈ ರೀತಿಯ ದ್ವೇಷದ ರಾಜಕಾರಣ ಹಿಂದೆಂದೂ ನೋಡಿರ್ಲಿಲ್ಲ ಅಂತ ಶ್ರೀರಾಮುಲು ಅವರು ಹೇಳಿದ್ದಾರೆ. ಅಂದ್ರೆ ಇಲ್ಲಿ ಯಾವ ರೀತಿಯಾದಂತ ಅಂಶಗಳನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಹೇಳಿದ್ರು ಗೊತ್ತಿಲ್ಲ. ನಿಜಕ್ಕೂ ಆ ರೀತಿಯಾಗಿ ಆಗ್ತಿದ್ಯಾ? ಪ್ರಿಯಾಂಕ ಖರ್ಗೆ ಅವರಿಗೆ DCM ಸ್ಥಾನ ಕೊಡಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಅದಷ್ಟೊಂದು ಈಸಿನಾ ಗೊತ್ತಿಲ್ಲ. ಈಗ DK Shivakumar ಅವ್ರಿಗೆ CM ಪಟ್ಟವನ್ನ ಕೊಡಬೇಕು ಅಂದ್ರೆ ಒಂದಷ್ಟು ಒಪ್ಪಂದಗಳಾಗ್ಬೋದು. ಯಾಕೆಂದ್ರೆ AICC ಅಧ್ಯಕ್ಷರು ಬೇರೆ ಆಗಿದ್ದಾರೆ ಖರ್ಗೆ ಅವರು. ಸೊ ಮಗನಿಗೆ DCM ಸ್ಥಾನವನ್ನ ಕೊಟ್ಟು DK Shivakumar ಅವರನ್ನ CM ಮಾಡೋ ನಿಟ್ಟಿನಲ್ಲಿ ಒಂದಷ್ಟು ಬೆಳವಣಿಗೆಗಳಾಗಬಹುದು ಅಂತಾನು ಹೇಳಲಾಗ್ತಿದೆ. ಎಕ್ಸಾಕ್ಟ್ಲಿ ಗೊತ್ತಿಲ್ಲ, ಒಂದಷ್ಟು ಬೂದಿ ಮುಚ್ಚಿದ ಕೆಂಡದ ರೀತಿಯಲ್ಲಿದೆ. ಸ್ವಲ್ಪ ದಿನಗಳಲ್ಲಿ ಗೊತ್ತಾಗುತ್ತೆ. ಎಲ್ಲರೂ ನವೆಂಬರ್ ಕ್ರಾಂತಿ ಅಂತ ಹೇಳ್ತಿದಾರಲ್ಲ ಬಿಹಾರ ಎಲೆಕ್ಷನ್ ಆದ್ಮೇಲೆ, ನಿಜಕ್ಕೂ ಅದು ಕರ್ನಾಟಕದಲ್ಲಿ ಆಗತ್ತಾ ಕಾದು ನೋಡ್ಬೇಕಾಗತ್ತೆ. ಇನ್ನು ಸ್ಪೋರ್ಟ್ಸ್ ಅಂತ ವಿಚಾರಕ್ಕೆ ಬರೋದಾದ್ರೆ ಈಗ ಸದ್ಯಕ್ಕೆ ಕ್ರಿಕೆಟ್ ಬಗ್ಗೆ ಹೇಳಲೇಬೇಕು. ನಿಮಗೆ ಗೊತ್ತೇ ಇದೆ, ಆಸ್ಟ್ರೇಲಿಯಾ ಪ್ರವಾಸ ಟೀಮ್ ಇಂಡಿಯಾಗೆ ಒಳ್ಳೇದಾಗಿಲ್ಲ. ನಿಜಕ್ಕೂ ಒಂದ್ ರೀತಿ ದುಸ್ವಪ್ನ ಅಂತಾನೆ ಹೇಳ್ಬೋದು. ಯಾಕಂದ್ರೆ ತಂಡದಲ್ಲಿ ದಿಗ್ಗಜ ಆಟಗಾರರ ಪಡೆ ಇದ್ರೂನು ಗೆಲುವಿನ ಖಾತೆ ತೆರೆಯೋದಕ್ಕಿನ್ನೂ ಟೀಮ್ ಇಂಡಿಯಾಗ ಆಗಿಲ್ಲ. ಆಡಿರೋ ಎರಡೂ ಪಂದ್ಯಗಳಲ್ಲಿ ಟೀಮ್ ಇಂಡಿಯಾದ ಬ್ಯಾಟಿಂಗ್, ಬೌಲಿಂಗ್, ಫೀಲ್ಡಿಂಗ್ ತುಂಬಾನೇ ಹೋಪ್ಲೆಸ್ ಆಗಿತ್ತು. ಆಸ್ಟ್ರೇಲಿಯಾ ವಿರುದ್ಧ ಭಾರತ ಗೆಲ್ಲೋ ನಿರೀಕ್ಷೆಯಲ್ಲೇ ಮೈದಾನಕ್ಕೆ ಇಳಿದಿತ್ತು. ಭಾರತೀಯ ಕ್ರಿಕೆಟ್ ಅಭಿಮಾನಿಗಳು ಕೂಡ ಟೀಮ್ ಇಂಡಿಯಾದಿಂದ ಒಳ್ಳೆ ಪ್ರದರ್ಶನ ಬರುತ್ತೆ ಅಂತ ಆಸೆ ಇಟ್ಕೊಂಡಿದ್ರು. ಆದ್ರೆ ಟೀಮ್ ಇಂಡಿಯಾ ಅಡಿಲೇಡ್ ನಲ್ಲಿ ಮಾಡಿದ ಕೆಲವು ತಪ್ಪುಗಳಿಂದ ಗೆಲ್ಲಬಹುದಾಗಿದ್ದ ಪಂದ್ಯವನ್ನ ಸೋತು ಮುಖಭಂಗ ಅನುಭವಿಸ್ಬಿಟ್ಟಿದೆ. ಅಷ್ಟಕ್ಕೂ ಅಡಿಲೇಡ್ ನಲ್ಲಿ ಗಿಲ್ ಮಾಡಿದಂತಹ ತಪ್ಪುಗಳು ಏನು, ಟೀಮ್ ಇಂಡಿಯಾ ಕಡೆಯಿಂದ ಏನೇನ್ ತಪ್ಪಾಯ್ತು ಅನ್ನೋದ್ರ ಬಗ್ಗೆ ಒಂದಷ್ಟು ಪಾಯಿಂಟ್ಸ್ ಹೇಳ್ತಾ ಹೋಗ್ತೀನಿ. ಹಾಗೇನೆ ಮೊದಲ ಪಂದ್ಯದಲ್ಲಿ ಮಳೆ ಕೂಡ ಟೀಮ್ ಇಂಡಿಯಾ ಪಾಲಿಗೆ ವಿಲ್ಲನ್ ಆಗಿ ಕಾಡಿತ್ತು, ಅದನ್ನ ಅಲ್ಲಗಳೆಯೋ ಹಾಗಿಲ್ಲ. ಆದ್ರೆ ಮೊದಲ ಸೋಲಿನೊಂದಿಗೆ ಪಾಠ ಕಲಿತು ಎರಡನೇ ಪಂದ್ಯದಲ್ಲಿ ಟೀಮ್ ಇಂಡಿಯಾ ಗೆಲುವಿನ ಲಯಕ್ಕೆ ಮರಳುತ್ತೆ ಅಂತ ತುಂಬಾ ಮಂದಿ ಅಂದ್ಕೊಂಡಿದ್ರು. ಆದ್ರೆ ಮತ್ತೆ ನಿರಾಸೆ ಆಗ್ಬಿಡ್ತು. ಒಂದು ಕಡೆ ಕಳಪೆ ಪ್ರದರ್ಶನ ಸೋಲಿಗೆ ಕಾರಣ ಅಂತ ಹೇಳ್ತಾ ಇದ್ರೆ, ಇನ್ನೊಂದು ಕಡೆ ಆಡೋ 11ರ ಬಳಗದ ಆ ಸೆಟ್ಟಿಂಗ್ ಏನಿದೆ ಅದೇ ಸರಿ ಇಲ್ಲ ಅನ್ನೋದು ಎಲ್ಲರ ವಾದ. ಹೀಗಾಗಿ ಅನೇಕರು ಇಲ್ಲಿ ಮುಖ್ಯ ಕೋಚ್ ಗಂಭೀರ್ ಅವ್ರ ಮೇಲೇನೆ ಒಂದಷ್ಟು ಬೆರಳು ಮಾಡಿ ತೋರಿಸ್ತಾ ಇದ್ದಾರೆ.
ಇಲ್ಲಿ ಮೊದಲೇ ಹೇಳ್ದ ಹಾಗೆ ಎರಡೂ ಪಂದ್ಯಗಳಲ್ಲಿ ಆಟಗಾರರ ಕಳಪೆ ಪ್ರದರ್ಶನ ಹೊರತಾಗಿ ಈ ಎರಡೂ ಪಂದ್ಯಗಳಲ್ಲಿ ಮೂವರು ಆಲ್ರೌಂಡರ್ಗಳನ್ನ ಆಡಿಸ್ಬೇಕು ಅಂತ ಕೋಚ್ ಗಂಭೀರ್ ಅವರು ಒಂದ್ ರೀತಿ ಹಠ ಮಾಡಿದ್ರು. ಈ ಹಠವೇ ಸರಣಿ ಸೋಲಿಗೆ ಪ್ರಮುಖ ಕಾರಣ ಅಂತಾನೂ ಹೇಳಲಾಗ್ತಾ ಇದೆ. ಜೊತೆಗೆ ಬೌಲಿಂಗ್ ವಿಭಾಗದಲ್ಲಿ ತಮ್ಮ ದತ್ತುಪುತ್ರ ಅನ್ನಿಸ್ಕೊಂಡಿರೋ ಹರ್ಷಿತ್ ರಾಣಾಗೆ ಪದೇ ಪದೇ ಅವಕಾಶ ಕೊಡ್ತಿರೋದು ಕೂಡ ಅನೇಕರ ಕೋಪಕ್ಕೂ ಕೂಡ ಕಾರಣ ಆಗಿದೆ. ಸೊ ಗಂಭೀರ್ ಮಾಡ್ತಾ ಇರುವಂತಹ ತಪ್ಪುಗಳು ಕೂಡ ಇಲ್ಲಿ ಟೀಮ್ ಇಂಡಿಯಾ ಸೋಲಿಗೆ ಕಾರಣ ಅಂತಾನು ಕೆಲವರು ವಿಶ್ಲೇಷಣೆ ಮಾಡ್ತಿದ್ದಾರೆ. ಇಲ್ಲಿ ಆಲ್ರೌಂಡರ್ಗಾಗಿ ಕುಲ್ದೀಪ್ ಬಲಿಪಶು ಆಗ್ಬಿಟ್ರಾ ಅನ್ನೋ ಪ್ರಶ್ನೆ ಕ್ರಿಯೇಟ್ ಆಗುತ್ತೆ. ಇಲ್ಲಿ ಟೀಮ್ ಇಂಡಿಯಾದ ಸೋಲಿಗೆ ನಾಯಕ ಶುಭ್ಮನ್ ಗಿಲ್, ವಿರಾಟ್ ಕೊಹ್ಲಿ ಹಾಗೆ KL Rahul ಅವರಂತಹ ಬ್ಯಾಟ್ಸ್ಮನ್ಗಳ ವೈಫಲ್ಯ ಜೊತೆಗೆ ಕಳಪೆ ಫೀಲ್ಡಿಂಗ್ ಕಾರಣ ಅನ್ನೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಆದ್ರೆ ಪಂದ್ಯಕ್ಕೂ ಮುಂಚೆ ಆಡೋ 11ರ ಬಳಗದ ಆಯ್ಕೆ ಬಗ್ಗೆ ತೆಗೆದುಕೊಂಡಂತ ನಿರ್ಧಾರ ಈ ಸೋಲಿಗೆ ಕಾರಣ ಅಲ್ವಾ? ಈ ಪ್ರಶ್ನೆ ಕೂಡ ಇಲ್ಲಿ ಕ್ರಿಯೇಟ್ ಆಗುತ್ತೆ. ಯಾಕಂದ್ರೆ ಟೀಮ್ ಇಂಡಿಯಾ ಎರಡೂ ಪಂದ್ಯಗಳಿಗೆ ಆಡೋ 11ರ ಬಳಗದಲ್ಲಿ ಯಾವುದೇ ಬದಲಾವಣೆಗಳನ್ನ ಮಾಡ್ಲೇ ಇಲ್ಲ. ಸೊ ಪರಿಣಾಮ ತಂಡದ ಅಗ್ರ ಸ್ಪಿನ್ನರ್ ಕುಲ್ದೀಪ್ ಯಾದವ್ ಅವರನ್ನ ಎರಡೂ ಪಂದ್ಯಗಳಿಂದ ಹೊರಗಿಟ್ರು. ಇನ್ನು ಪ್ಲೇಯಿಂಗ್ 11 ನಲ್ಲಿ 3 ಆಲ್ರೌಂಡರ್ಗಳು ಇದ್ದ ಕಾರಣ ಕುಲ್ದೀಪ್ ಅವರನ್ನ ತಂಡದಲ್ಲಿ ಸೆಲೆಕ್ಟ್ ಮಾಡಲಿಲ್ಲ. ಅವರಲ್ಲಿ ಇಬ್ರು ಅಕ್ಷರ್ ಪಟೇಲ್ ಹಾಗೆ ವಾಷಿಂಗ್ಟನ್ ಸುಂದರ್ ಸ್ಪಿನ್ನರ್ಗಳಾಗಿದ್ರೆ ಮೂರನೇ ಆಲ್ರೌಂಡರ್ ಆಗಿ ನಿತೀಶ್ ಕುಮಾರ್ ರೆಡ್ಡಿ ಇದ್ರು. ಈ ನಿರ್ಧಾರಕ್ಕೆ ಏಕೈಕ ಕಾರಣ ಬ್ಯಾಟಿಂಗ್ ಲೈನ್ ಅಪ್ಗೆ ಬಲ ತುಂಬೋದು ಅನ್ನೋದು. ಇಷ್ಟಾದ್ರೂ ಈ ನಿರ್ಧಾರ ಬೌಲಿಂಗ್ ವಿಭಾಗವನ್ನ ಫೇಲ್ಯೂರ್ ಅನ್ನಾಗಿ ಮಾಡ್ತು. ಈ ಸರಣಿಯಲ್ಲಿ ಈಗಾಗಲೇ ಜಸ್ಪ್ರೀತ್ ಬುಮ್ರಾ ಹಾಗೆ ಮೊಹಮ್ಮದ್ ಶಮಿಯಂತಹ ಅನುಭವಿ ವೇಗಿಗಳ ಬೌಲರ್ಗಳ ಕೊರತೆ ಇದೆ ಅನ್ನೋದನ್ನು ಕೂಡ ಗಮನಿಸಬೇಕು. ಹೀಗಾಗಿ ತಂಡದ ನಂಬರ್ 1 ವಿಕೆಟ್ ಟೇಕರ್ ಆಗಿರೋ ಕುಲ್ದೀಪ್ ಅವರನ್ನ ತಂಡದ ಆಯ್ಕೆಯಲ್ಲಿ ಪರಿಗಣಿಸಬೇಕಾಗಿತ್ತಲ್ವಾ? ಸೊ ಇದರ ಲಾಭವನ್ನ ಪಡೆದುಕೊಂಡಂತ ಆಸ್ಟ್ರೇಲಿಯಾ ಗೆಲ್ತಾ ಹೋಯ್ತು. ಪರ್ತ್ ಏಕದಿನ ಪಂದ್ಯವನ್ನ ಬಿಟ್ಟರು ಕೂಡ ಟೀಮ್ ಇಂಡಿಯಾ ಅಡಿಲೇಡ್ ನಲ್ಲಿ ಕುಲ್ದೀಪ್ ಯಾದವ್ ಅವರನ್ನ ಮಿಸ್ ಮಾಡ್ಕೊಳ್ತು. ಯಾಕಂದ್ರೆ ಇದೇ ಪಂದ್ಯದಲ್ಲಿ ಆಸ್ಟ್ರೇಲಿಯಾದ star leg spinner Adam Zampa ಮಧ್ಯಮ ಕ್ರಮಾಂಕದಲ್ಲಿ 4 ವಿಕೆಟ್ಗಳನ್ನ ಪಡೆಯುವ ಮೂಲಕ ಭಾರತೀಯ ಬ್ಯಾಟಿಂಗ್ ಬೆನ್ನೆಲುಬನ್ನೇ ಬ್ರೇಕ್ ಮಾಡ್ಬಿಟ್ರು. ಹೀಗಾಗಿ ಕುಲ್ದೀಪ್ ತಂಡದಲ್ಲಿ ಇದ್ದಿದ್ರೆ ಅದು ತಂಡಕ್ಕೆ ತುಂಬಾನೇ ಹೆಲ್ಪ್ಫುಲ್ ಆಗ್ತಾ ಇತ್ತಲ್ವಾ. ಒಂದ್ ಹಂತದಲ್ಲಿ ಆಸ್ಟ್ರೇಲಿಯಾ 187 ರನ್ಗಳಿಗೆ ಪ್ರಮುಖ 5 ವಿಕೆಟ್ಗಳನ್ನೇ ಕಳೆದುಕೊಂಡಿತ್ತು. ಸೊ ಇಂಥ ಟೈಮ್ನಲ್ಲಿ ಕುಲ್ದೀಪ್ ಯಾದವ್ ರಂತಹ ಸ್ಪಿನ್ನರ್ ಇದ್ದಿದ್ರೆ ತಂಡಕ್ಕೆ ಇನ್ನಷ್ಟು ಬಲ ಸಿಗ್ತಾ ಇತ್ತು. ಆದ್ರೆ ತಂಡದಲ್ಲಿ ಸ್ಟಾರ್ ಸ್ಪಿನ್ನರ್ ಇಲ್ಲದೆ ಇರುವುದು ಆಸ್ಟ್ರೇಲಿಯಾಕ್ಕೆ ಸಂಪೂರ್ಣವಾಗಿ ಲಾಭ ಮಾಡ್ಕೊಡ್ತು. ಇನ್ನು ಕಳಪೆ ಆರಂಭ ಕೂಡ ಟೀಮ್ ಇಂಡಿಯಾ ಕಡೆಯಿಂದ ಇತ್ತು. ಅಡಿಲೇಡ್ ನಲ್ಲಿ ಆಸ್ಟ್ರೇಲಿಯಾ ಬೌಲರ್ಸ್ ಅನ್ನ ಫೇಸ್ ಮಾಡುವಲ್ಲಿ ಟೀಮ್ ಇಂಡಿಯಾ ಟಾಪ್ ಬ್ಯಾಟರ್ಸೇ ಫೇಲ್ಯೂರ್ ಆಗ್ಬಿಟ್ರು. ಪರ್ತ್ ನಲ್ಲಿ 0ಗೆ ಔಟ್ ಆಗಿದ್ದ ವಿರಾಟ್ ಕೊಹ್ಲಿ ಅವರಿಂದ ಎರಡನೇ ಏಕದಿನ ಪಂದ್ಯದಲ್ಲಿ ಬಿಗ್ ಇನ್ನಿಂಗ್ಸ್ ನಿರೀಕ್ಷೆ ಇತ್ತು. ಆದ್ರೆ ಅಡಿಲೇಡ್ ನಲ್ಲೂ ಕೂಡ ವಿರಾಟ್ ಕೊಹ್ಲಿ ಖಾತೆ ತೆರೆಯದೆ 0ಗೆ ಔಟ್ ಆಗ್ಬಿಟ್ರು. ಇದಕ್ಕೂ ಮುಂಚೆ ನಾಯಕ ಶುಭ್ಮನ್ ಗಿಲ್ ಕೂಡ ಕೇವಲ 9 ರನ್ಗಳಿಗೆ ಔಟ್ ಆದ್ರು. ಕೊಹ್ಲಿ ಹಾಗೆ ಗಿಲ್ ಅವರನ್ನ ಒಂದೇ ಓವರ್ನಲ್ಲಿ ಆಸ್ಟ್ರೇಲಿಯಾದ ವೇಗದ ಬೌಲರ್ ಕ್ಸೇವಿಯರ್ ಬಾರ್ಟ್ಲೆಟ್ ಔಟ್ ಮಾಡಿ ಭಾರತಕ್ಕೆ ಆಘಾತ ಕೊಟ್ರು. ಪರಿಣಾಮ ಭಾರತ ತಂಡಕ್ಕೆ ಒಳ್ಳೆ ಆರಂಭ ಸಿಗ್ಲಿಲ್ಲ. ಹೀಗಾಗಿ ಆರಂಭದಲ್ಲಿ ಹೆಚ್ಚು ರನ್ ಕಲೆ ಹಾಕಿ ಆಸ್ಟ್ರೇಲಿಯಾ ಬೌಲರ್ಸ್ ಮೇಲೆ ಒತ್ತಡ ಹೇರೋದಕ್ಕೂ ಕೂಡ ಆಗ್ಲಿಲ್ಲ. ಆದ್ರೆ ಎರಡನೇ ಏಕದಿನ ಪಂದ್ಯದಲ್ಲೂ ಕೂಡ ಕುಲ್ದೀಪ್ ಅವರನ್ನ ಆಡಿಸಿರ್ಲಿಲ್ಲ. Kuldeep Yadav wicket taker bowler ಅನ್ನೋದ್ರಲ್ಲಿ ಡೌಟ್ ಇರ್ಲಿಲ್ಲ. ಹಾಗೆ ಪಂದ್ಯದ ದಿಕ್ಕನ್ನೇ ಚೇಂಜ್ ಮಾಡೋ ಸಾಮರ್ಥ್ಯವನ್ನ ಕುಲ್ದೀಪ್ ಯಾದವ್ ಹೊಂದಿದ್ದಾರೆ. ಸೊ ಸಾಮರ್ಥ್ಯ ಇರೋ ಕುಲ್ದೀಪ್ ಯಾದವ್ ಅವರನ್ನ ಕೈಬಿಟ್ಟು ಮೂರನೇ ಆಲ್ರೌಂಡರ್ಗಳಿಗೆ ಮಣೆ ಹಾಕಿದ್ದು ಟೀಮ್ ಇಂಡಿಯಾ ಸೋಲಿಗೆ ಕಾರಣ ಆಯ್ತು. ಒಂದ್ ವೇಳೆ ಕುಲ್ದೀಪ್ ಆಡಿದಿದ್ರೆ ವಿಕೆಟ್ ತೆಗೆದು ಭಾರತದ ಗೆಲುವಿಗೆ ಕಾರಣ ಆಗ್ತಾ ಇದ್ರು. ಸೊ ಇನ್ನು ಟೀಮ್ ಇಂಡಿಯಾದ ಫೀಲ್ಡಿಂಗ್ ಕೂಡ ಚೆನ್ನಾಗಿರ್ಲಿಲ್ಲ. ಎರಡನೇ ಏಕದಿನ ಪಂದ್ಯದಲ್ಲಿ ಒಳ್ಳೆ ಫೀಲ್ಡಿಂಗ್ ಅಂದ್ರೆ ಕ್ಷೇತ್ರ ರಕ್ಷಣೆ ಮಾಡೋದ್ರಲ್ಲಿ ಎಡವು ಬಿಟ್ರು ಪ್ಲೇಯರ್ಸ್. ಎರಡು ಕ್ಯಾಚ್ಗಳನ್ನ ಕೈ ಚೆಲ್ಲಿದ್ದು ಕೂಡ ಭಾರತದ ಸೋಲಿಗೆ ಕಾರಣ ಆಯ್ತು. ಯಾಕೆಂದ್ರೆ ಇಲ್ಲಿ ಅಕ್ಷರ್ ಪಟೇಲ್ ಒಳ್ಳೆ ಫೀಲ್ಡರ್, ಆದ್ರೆ ಮ್ಯಾಥ್ಯೂ ಶಾರ್ಟ್ ಅವರ ಕ್ಯಾಚ್ ಕೈ ಬಿಟ್ಟಿದ್ದು ತಂಡದ ಸೋಲಿನಲ್ಲಿ ಅವರ ಒಂದ್ ರೀತಿ ಕಾರಣ ಆದ್ರೂ ಅಕ್ಷರ್ ಪಟೇಲ್ ಅಂತ ಹೇಳ್ಬೋದು. ಒಂದ್ ವೇಳೆ ಮ್ಯಾಥ್ಯೂ ಶಾರ್ಟ್ ಕ್ಯಾಚ್ ಅನ್ನ ಅವರು ಹಿಡಿದಿದ್ದೇ ಆಗಿದ್ದಿದ್ರೆ ಕೇವಲ 24 ರನ್ಗಳಿಗೆ ಅವ್ರು ಔಟ್ ಆಗ್ತಾ ಇದ್ರು. ನಂತರ ಎರಡನೇ ಬಾರಿಗೂ ಮ್ಯಾಥ್ಯೂ ಶಾರ್ಟ್ 55 ರನ್ ಗಳಿಸಿದಾದ್ಮೇಲೆ ಕ್ಯಾಚ್ ಕೊಟ್ರು. ಆದ್ರೆ ಮೊಹಮ್ಮದ್ ಸಿರಾಜ್ ಕ್ಯಾಚ್ ಹಿಡಿಯುವಲ್ಲಿ ಯಶಸ್ವಿ ಆಗ್ಲಿಲ್ಲ. ಈ ಎರಡು ಕ್ಯಾಚ್ ಬಿಟ್ಟ ಮೇಲೆ ಮ್ಯಾಥ್ಯೂ ಶಾರ್ಟ್ 78 ಎಸೆತಗಳಲ್ಲಿ 4 ಬೌಂಡ್ರಿ, 2 ಸಿಕ್ಸರ್ ನೆರವಿನಿಂದ 74 ರನ್ ಗಳಿಸಿ ಆಸ್ಟ್ರೇಲಿಯಾದ ಗೆಲುವಿನ ಹಾದಿಯನ್ನ ಈಸಿ ಮಾಡಿಕೊಟ್ರು. ಇಲ್ಲಿ ಮಧ್ಯಮ ಕ್ರಮಾಂಕ ಕೂಡ ಕುಸಿತವಾಯ್ತು. ಯಾಕಂದ್ರೆ ಟೀಮ್ ಇಂಡಿಯಾ ಪರ ಮಧ್ಯಮ ಕ್ರಮಾಂಕ ಬ್ಯಾಟರ್ಸ್ ಉತ್ತಮ ಪ್ರದರ್ಶನವನ್ನ ಕೊಡ್ಲೇ ಇಲ್ಲ. ಕೆಎಲ್ ರಾಹುಲ್ ಕೇವಲ 11 ರನ್, ವಾಷಿಂಗ್ಟನ್ ಸುಂದರ್ 12, ಹಾಗೆ ನಿತೀಶ್ ಕುಮಾರ್ ರೆಡ್ಡಿ 8 ರನ್ ಇಷ್ಟೇ ಅವ್ರ ಕೈಲಾಗಿದ್ದು. ಸೊ ಅವರಿಂದ ಯಾವುದೇ ನೆರವಾಗ್ಲಿಲ್ಲ. ಒಂದ್ ವೇಳೆ ಮಧ್ಯಮ ಕ್ರಮಾಂಕದ ಬ್ಯಾಟರ್ಸ್ ಬಿಗ್ ಇನ್ನಿಂಗ್ಸ್ ಆಡ್ಬಿಟ್ಟಿದ್ರೆ ಟೀಮ್ ಇಂಡಿಯಾ ಒಳ್ಳೆ ಸ್ಕೋರ್ ಕಲೆ ಹಾಕ್ತಾ ಇತ್ತು. ಇನ್ನು ಹರ್ಷದೀಪ್ ಸಿಂಗ್ ತಮ್ಮ ಮಾರಕ ಬೌಲಿಂಗ್ನಿಂದ ಆಸ್ಟ್ರೇಲಿಯಾ ತಂಡವನ್ನ ಸ್ವಲ್ಪ ಕಾಡಿದ್ರು. ಪವರ್ ಪ್ಲೇ ನಲ್ಲಿ ಒಂದೊಳ್ಳೆ ಪ್ರದರ್ಶನವನ್ನ ಕೊಟ್ರು ಹರ್ಷದೀಪ್ ಸಿಂಗ್ ಅವರು. ಹಾಗೆ ಹೆಚ್ಚು ರನ್ ಕೂಡ ಬಿಟ್ಕೊಡ್ಲಿಲ್ಲ. ಜೊತೆಗೆ ವಿಕೆಟ್ ತೆಗೆಯೋ ಲಯದಲ್ಲಿ ಕಾಣಿಸ್ಕೊಂಡಿದ್ರು. ಆದ್ರೆ ನಾಯಕ ಗಿಲ್ ಹರ್ಷದೀಪ್ ಅವರಿಗೆ ಮಧ್ಯದಲ್ಲಿ ಓವರ್ ಮಾಡೋದಕ್ಕೆ ಅವಕಾಶ ಕೊಡದೆ ಕೊನೆ ತನಕ ಉಳಿಸ್ಕೊಂಡ್ರು. ಒಂದ್ ವೇಳೆ ಮಧ್ಯದಲ್ಲೇ ಅವರಿಗೆ ಬೌಲಿಂಗ್ ಅವಕಾಶ ಅಟ್ಲೀಸ್ಟ್ 2 ಓವರ್ ಬೌಲಿಂಗ್ ಮಾಡಿಸ್ತಿದ್ರೆ ಆಸ್ಟ್ರೇಲಿಯಾ ತಂಡ 2 ವಿಕೆಟ್ ಕಳೆದುಕೊಳ್ತಾ ಇತ್ತು. ಇದಕ್ಕೆ ನಾಯಕ ಗಿಲ್ ಅವಕಾಶ ಮಾಡಿಕೊಡ್ಲಿಲ್ಲ. ಆಸ್ಟ್ರೇಲಿಯಾ 2 ವಿಕೆಟ್ಗಳ ಭರ್ಜರಿ ಗೆಲುವಿನೊಂದಿಗೆ ಈಗ 2-0 ಅಂತರದಲ್ಲಿ ಸರಣಿಯನ್ನ ವಶ ಮಾಡಿಕೊಂಡಿದೆ. ಉಭಯ ತಂಡಗಳ ಮೂರನೇ ಹಾಗೆ ಕೊನೆಯ ಏಕದಿನ ಪಂದ್ಯ ಅಕ್ಟೋಬರ್ 25ಕ್ಕೆ ಸಿಡ್ನಿಯಲ್ಲಿ ನಡೆಯುತ್ತೆ. ಸೊ ಅಟ್ಲೀಸ್ಟ್ ಹೋಗಿರೋ ಮಾನ ಉಳಿಸ್ಕೊಳ್ಳೋದಕ್ಕೆ ಒಂದ್ ಮ್ಯಾಚ್ನಾದ್ರೂ ಗೆಲ್ಲುತ್ತಾ ಟೀಮ್ ಇಂಡಿಯಾ, ಕಾದು ನೋಡ್ಬೇಕಾಗತ್ತೆ. ಇನ್ನು ಬಿಗ್ ಬಾಸ್ ವಿಚಾರ, ಸೊ ಎಲ್ರು ನೋಡ್ತಾನೆ ಇದ್ದೀರಾ. ಈ ಸಲದ ಬಿಗ್ ಬಾಸ್ ಅಂತೂ ತುಂಬಾ ವಿವಾದಗಳಿಗೂ ಕೂಡ ಕಾರಣ ಆಗ್ತಾ ಇದೆ ಆರಂಭದಿಂದಲೇ. ಸೊ ಬೇಡ ಬೇಡ ಅಂದ್ರೂ ಒಂದಷ್ಟು ವಿವಾದಗಳು ಹುಡ್ಕೊಳ್ತಾ ಇದೆ. ಕಳೆದ ಬಾರಿಯ ಬಿಗ್ ಬಾಸ್ ನಲ್ಲಿ ಆದ ವಿವಾದಗಳು ಒಂದೆರಡಲ್ಲ. ಈ ಸಲ ಯಾವುದೇ ಕಾನೂನು ಸಮಸ್ಯೆ ಬರದ ಹಾಗೆ ನೋಡ್ಕೊಳ್ಬೇಕು ಅಂತ ಸಾಕಷ್ಟು ಸಿದ್ಧತೆಯನ್ನ ಮಾಡ್ಕೊಂಡು ಹೋಗ್ತಾ ಇದ್ರು ಒಂದಷ್ಟು ವಿವಾದ ಆಗಿದೆ.
ಅಶ್ವಿನಿ ಗೌಡ ಅವರು ಮಾಡಿದ ಒಂದು ತಪ್ಪು ಈಗ ಮತ್ತೆ ಕಾನೂನು ತೊಡಕು ಉಂಟಾಗೋ ಹಾಗೆ ಮಾಡಿದೆ. ಪೊಲೀಸ್ ವಿಚಾರಣೆಗಾಗಿ ಅವರು ಶೀಘ್ರವೇ ಹೊರಕ್ಕೆ ಬರಬೇಕಾದ ಪರಿಸ್ಥಿತಿ ಬಂದು ಒದಗಬಹುದು ಅಂತಾನು ಹೇಳಲಾಗ್ತಾ ಇದೆ. ಆರೋಗ್ಯ ಸಮಸ್ಯೆ, ಕಾನೂನು ಸಮಸ್ಯೆ ಎದುರಾದಾಗ ಸ್ಪರ್ಧಿಗಳು ಹೊರಕ್ಕೆ ಬಂದು ಹೋದ ಉದಾಹರಣೆ ತುಂಬಾ ಇದೆ. ಈಗ ಚೈತ್ರಾ ಕುಂದಾಪುರ ಅವರು ಕೂಡ ತಮ್ಮ ಹಳೆ ಕೇಸ್ ವಿಚಾರಣೆಗೆ ಅನಾರೋಗ್ಯ ಸಮಸ್ಯೆಯಿಂದಾನು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಿದ್ರು, ಮತ್ತೆ ಮನೆಯೊಳಗೆ ಹೋಗಿದ್ರು. ಇನ್ನು ಡ್ರೋನ್ ಪ್ರತಾಪ್, ಸಂಗೀತ ಶೃಂಗೇರಿ ಸೇರಿದ ಹಾಗೆ ಅನೇಕರು ಹೀಗೆ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದು ತಮ್ಮ ಅನಿವಾರ್ಯತೆಯನ್ನ ಪೂರ್ಣಗೊಳಿಸಿದ ಮೇಲೆ ಬಿಗ್ ಬಾಸ್ ಮನೆಗೆ ವಾಪಸ್ ಹೋಗಿದ್ರು. ಈಗ ಅಶ್ವಿನಿ ಗೌಡ ಅವರ ವಿಚಾರದಲ್ಲೂ ಕೂಡ ಹೀಗೆ ಆಗ್ಬಹುದು ಅಂತ ಹೇಳಲಾಗ್ತಾ ಇದೆ. ಕಾರಣ ಇಷ್ಟೇ, ಎಸ್ ಪದವನ್ನ ಬಳಕೆ ಮಾಡಿದ್ದು. ಎಸ್, ರಕ್ಷಿತಾ ಶೆಟ್ಟಿ ಅವರ ಜೊತೆ ಜಗಳ ಆಡೋ ಸಂದರ್ಭದಲ್ಲಿ ಅವಳು ಎಸ್ ನಾನು ಆ ಕ್ಯಾಟಗರಿ ಅಲ್ಲ ಅಂತ ಅಶ್ವಿನಿ ಹೇಳಿದ್ರು. ಇದು ಜಾತಿ ನಿಂದನೆ ಪದ ಆಗಿದೆ. ಅವರು ಯಾವ ಅರ್ಥದಲ್ಲಿ ಇದನ್ನ ಹೇಳಿದ್ರು ಅನ್ನೋ ಪ್ರಶ್ನೆ ಕ್ರಿಯೇಟ್ ಆಗಿದೆ. ಈ ಪ್ರಕರಣದಲ್ಲಿ ಅಶ್ವಿನಿ ವಿಚಾರಣೆಯನ್ನ ಎದುರಿಸಬೇಕಾಗಿ ಬರಬಹುದು. ಸೊ ಮುಂದಿರೋ ಆಯ್ಕೆ ಏನಂದ್ರೆ ಅಶ್ವಿನಿ ಅವರನ್ನ ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗೋದು ಅನುಮಾನ ಸದ್ಯಕ್ಕೆ ಅಂತ ಹೇಳ್ಬೋದು. ಹಾಗೆ ಅವರನ್ನ ಬಿಗ್ ಬಾಸ್ ಮನೆಯಿಂದ ಹೊರಕ್ಕೆ ಕರೆತಂದು ಪೊಲೀಸ್ ವಿಚಾರಣೆಗೆ ಅನುವು ಮಾಡಿಕೊಡ್ಬಹುದು. ನಂತರ ಅವರನ್ನ ಮರಳಿ ದೊಡ್ಡ ಮನೆಗೆ ಕಳುಹಿಸಬಹುದು. ಇಲ್ಲ ಅಂದ್ರೆ ಬಿಗ್ ಬಾಸ್ ಮನೆಯಲ್ಲೇ ಅಶ್ವಿನಿ ಗೌಡ ಅವರು ಕ್ಷಮೆ ಕೇಳಿ ಈ ಪ್ರಕರಣಕ್ಕೆ ಅಂತ್ಯ ಹಾಡಬಹುದು. ಸೊ ಇದ್ರ ಬಗ್ಗೆ ಕಲರ್ಸ್ ವಾಹಿನಿ ಯಾವ ನಿರ್ಧಾರವನ್ನ ಕೈಗೊಳ್ಳುತ್ತೆ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. ಸೊ ಒಂದಷ್ಟು ವಿವಾದ ಅಂತೂ ಆಗಿದೆ, ಯಾವ ರೀತಿ ಇದನ್ನ ಕ್ಲಿಯರ್ ಮಾಡ್ಕೊಳ್ತಾರೆ ಕಾದು ನೋಡ್ಬೇಕಾಗತ್ತೆ. ಸೊ ಇದಿಷ್ಟು ಇವತ್ತಿನ ಲೈವ್ ನಲ್ಲಿ ಕೊಟ್ಟಂತ ಒಂದಷ್ಟು ಪ್ರಮುಖ ಸುದ್ದಿಗಳ ಅಪ್ಡೇಟ್ ಆಗಿತ್ತು. ಹೀಗೆ Oneindia Kannada ಪ್ರತಿನಿತ್ಯ ಪ್ರಸಕ್ತ ವಿದ್ಯಮಾನಗಳು, ಹಾಟ್ ಟಾಪಿಕ್ ಏನೇನಿದೆ, ಎಲ್ಲಾ ಕ್ಷೇತ್ರದಲ್ಲೂ ಏನೇನಾಗ್ತಾ ಇದೆ, ಇದೆಲ್ಲದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ನಿಮ್ಮ ಮುಂದೆ ಶೇರ್ ಮಾಡ್ಕೊಳ್ಳುತ್ತೆ. ಸೊ ಮಿಸ್ ಮಾಡದೆ ನೋಡ್ತಾ ಇರಿ Oneindia Kannada. ಮೊದಲೇ ಹೇಳ್ದೆ, ನಮ್ಮ ಚಾನೆಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.